ನಮಸ್ಕಾರ ರೀ ಸ್ನೇಹಿತರೆ, ನಮ್ಮ ಭಾರತ ತಂಡದವರು ಜಿಂಬಾಬ್ವೆ ವಿರುದ್ಧ ನಿನ್ನೆ ಕೊನೆಯ ಪಂದ್ಯ ಗೆದ್ದು 4-1 ಸೀರೀಸ್ ಗೆದ್ದು ಚಾಂಪಿಯನ್ ಪಟ್ಟ ತನಗೆ ತನ್ನ ಮುಡಿಗೆ ಏರಿಸಿಕೊಂಡಿದ್ದಾರೆ. ಹಾಗಾಗಿ ನಮ್ಮ ಭಾರತ ತಂಡದ ಇವತ್ತು ಏನಪ್ಪ ನ್ಯೂಸ್ ಅಂದರೆ, ಇವತ್ತು ನಮ್ಮ ಭಾರತ ತಂಡದ 7 ಆಟಗಾರರು ಪ್ರಮುಖ ಗೆಲುವಿಗೆ ರೂವಾರಿ ಆಗಿದ್ದಾರೆ. ಹಾಗೆಯೇ ಸೀರೀಸ್ ಗೆಲುವಿಗೆ ರೂವಾರಿ ಆಗಿದ್ದಾರೆ. ಹಾಗೆಯೇ ರಜಾ ಅವರು ಸೋತ ನಂತರ ಭಾರತ ಬಗ್ಗೆ ಏನು ಹೇಳ್ತಾರೆ, ಹಾಗೆಯೇ ಈ ಪಂದ್ಯ ಹೈಲೈಟ್ಸ್ ಕೂಡ ಚರ್ಚೆ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಮೋಟಿವೇಶನ್ ಮಾಡಿದ್ರೆ ಲೈವ್ ಆಗಿ ವಿಡಿಯೋ ತರಕ್ಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಮೊದಲನೇದಾಗಿ ನೋಡಬೇಕಾದ್ರೆ ನಮ್ಮ ಭಾರತ ತಂಡ ಮೊದಲ ಬ್ಯಾಟಿಂಗ್ ಮಾಡ್ತಾರೆ. ಅದರಲ್ಲಿ ಸಂಜು ಸ್ವಾಮಿ ಅವರು 58 ರನ್ ಮಾಡ್ತಾರೆ. ಇಲ್ಲಿ ಋತುರಾಜ್ ಗಾಯಕ್ವಾಡ್ ಅವರನ್ನು ಬಿಟ್ಟು ರಿಯಾನ್ ಪರಾಗ್ ಅವರನ್ನು ತಗೊಂಡಿದ್ರು. ಹಾಗಾಗಿ ಆ ರಿಯಾನ್ ಪರಾಗ್ ಅವರು ಒಳ್ಳೆಯ ಅವಕಾಶ ಕೈ ಚೆಲ್ಲಿದ್ದಾರೆ. ಅವರು ಕೂಡ 24 ರನ್ಗೆ ಒಂದು ಔಟ್ ಆಗ್ತಾರೆ. ಹಾಗೆಯೇ ಶಿವಮ್ ದುಬೆ ಕೊನೆಯಲ್ಲಿ 12 ಎಸೆತಗಳಲ್ಲಿ 26 ರನ್ ಮಾಡೋ ಮುಖಾಂತರ ಅದ್ಭುತವಾದಂಥ ಪ್ರದರ್ಶನ ಕೊಟ್ಟರು. ಹಾಗಾಗಿ 167 ರನ್ ಮಾಡ್ತಾರೆ ನಮ್ಮ ಭಾರತ ತಂಡದವರು. ಹಾಗಾಗಿ ಇದನ್ನು ಗುರಿ ಬೆನ್ನತ್ತಿದ ಇಲ್ಲಿ ಜಿಂಬಾಬ್ವೆ ತಂಡದ ಕೇವಲ 124 ರನ್ಗೆ ನಿಲ್ತಾರೆ, 47 ರನ್ಗಳಿಂದ ಸೋಲ್ತಾರೆ. ಮೊದಲ ಪಂದ್ಯ ಭಾರತ ತಂಡ ಅಂದರೆ 13 ರನ್ಗಳಿಂದ ಸೋಲ್ತಾರೆ. ಹಾಗೆಯೇ ಎರಡನೇ ಪಂದ್ಯ ಬಿಗ್ 100 ರನ್ಗಳಿಂದ ಗೆಲ್ತಾರೆ, ಅಲ್ಲಿ ಅಭಿಷೇಕ್ ಶರ್ಮಾ ಅವರು ಶತಕ ಹೊಡಿತಾರೆ. ನಾಲ್ಕನೇ ಪಂದ್ಯ 10 ವಿಕೆಟ್ಗಳಿಂದ ಗೆಲ್ತಾರೆ. ಹಾಗೆಯೇ ಐದನೇ ಪಂದ್ಯ 42 ರನ್ಗಳಿಂದ ಗೆಲ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಭಾರತ ತಂಡ ಸೂಪರ್ ಡೂಪರ್ ಆಗಿ ಗೆಲ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ 7 ಆಟಗಾರರಲ್ಲಿ ಮೊದಲನೇ ಆಟಗಾರ ಯಾರಪ್ಪ ಅಂದ್ರೆ ಶಿವಮ್ ದುಬೆ ಅವರು ಸಖತ್ತಾಗಿ ಪ್ಲೇಯರ್ ಆಫ್ the match ಕೂಡ ಆದ್ರು. ಅವರು ಆಡಿದ್ದು 3 ಪಂದ್ಯದಲ್ಲಿ 26 ರನ್ ಮಾಡ್ತಾರೆ. ಆಡಿದ್ದು ಒಂದೇ ಒಂದೇ ಪಂದ್ಯದಲ್ಲಿ ಬ್ಯಾಟಿಂಗ್ ಮಾಡೋಕ್ಕೆ ಅವಕಾಶ ಸಿಕ್ತು, ಅದರಲ್ಲಿ ಕೂಡ 12 ಎಸೆತಗಳಲ್ಲಿ 26 ರನ್ ಮಾಡ್ತಾರೆ, 3 ವಿಕೆಟ್ ಕೂಡ ಪಡೆದ್ರು. ನಿನ್ನಿನ ಪಂದ್ಯದಲ್ಲಿ 2 ವಿಕೆಟು 26 ರನ್ ಪಡೆಯುವ ಮುಖಾಂತರ ಭಾರತ ತಂಡದ ಒಂದು ಪ್ಲೇಯರ್ ಆಫ್ the match ಕೂಡ ಆದ್ರು ಇವರು ಮೊದಲನೇದಾಗಿದೆ. ಎರಡನೇ Washington Sundar player of the series ಕೂಡ ಅದನ್ನು 5 ಪಂದ್ಯದಲ್ಲಿ 8 ವಿಕೆಟ್ ಪಡಿತಾರೆ. 8 ವಿಕೆಟ್ ಪಡೆದ ಸರಾಸರಿ ಅಂದರೆ ನಾವು ಅದ್ಭುತವಾದಂಥ 5 ಪಾಯಿಂಟ್ ಅಂದರೆ ರನ್ ರೇಟ್ 5.16 ನಲ್ಲಿ ಒಂದು ರನ್ ರೇಟ್ ಕಂಜೂಸ್ ಮಾಡಿದ್ದಾರೆ. ಹಾಗೆ ಇವ್ರದ್ದು ಬೆಸ್ಟ್ 15 ರನ್ಗೆ 3 ವಿಕೆಟ್ ಪಡೆಯುವ ಮುಖಾಂತರ 8 ವಿಕೆಟ್ ಪಡೆದ್ರು, ಪ್ಲೇಯರ್ ಆಫ್ the series ಕೂಡ ಆದ್ರು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಮೂರನೇದಾಗಿ ಶುಭ್ಮನ್ ಗಿಲ್ ಅವರು ಸಖತ್ತಾಗಿ ಆಡಿದ್ದು 5 ಪಂದ್ಯದಲ್ಲಿ 170 ರನ್ ಮಾಡ್ತಾರೆ. ಇವರಂತೂ ಕ್ಯಾಪ್ಟನ್ಸಿಯಲ್ಲಿ ಒಂದು ಹೊಸ ದಾಖಲೆ ಬರೆದ್ರು. ವಿರಾಟ್ ಕೊಹ್ಲಿ ನಂತರ ಇವರು ಗಿಲ್ಲೇ ಸೀರೀಸ್ನಲ್ಲಿ ಗೆಲ್ಲುವ ಅತಿ ಹೆಚ್ಚು ರನ್ ಕ್ಯಾಪ್ಟನ್ ಆಗಿ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವರು ಆಡಿದ್ದು 5 ಪಂದ್ಯದಲ್ಲಿ 170 ರನ್ ಮಾಡ್ತಾರೆ ಗಿಲ್ ಅವರು. ಹಾಗಾಗಿ 42 ಸರಾಸರಿಯಲ್ಲಿ ಬ್ಯಾಟಿಂಗ್ ಆಡ್ತಾರೆ, 125 ಸ್ಟ್ರೈಕ್ ರೇಟ್ ಮುಖಾಂತರ ಬ್ಯಾಟಿಂಗ್ ಆಡ್ತಾರೆ, ಒಂದು 50 ಕೂಡ ಅದರಲ್ಲಿ ಆ್ಯಡ್ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ನಾಲ್ಕನೇದವ್ರು ಯಾರಪ್ಪ ಅಂದರೆ ಮುಖೇಶ್ ಅವರು ಆಡಿದ್ದು 3 ಪಂದ್ಯದಲ್ಲಿ 8 ವಿಕೆಟ್ ಪಡಿತಾರೆ. ಇವರು ಕೂಡ ಸಖತ್ತಾದಂಥ ಆಟಗಾರ, 22 ರನ್ಗೆ 4 ವಿಕೆಟ್ ಇವ್ರದ್ದು ಬೆಸ್ಟ್ ಅಂತ ಹೇಳ್ಬೋದಾಗಿದೆ. ಎಕನಾಮಿ ರೇಟ್ ನೋಡಿದ್ರೆ 7.34 ಇದೆ ಅಂತ ಕೂಡ ಈ ರೀತಿಯಾಗಿದೆ. ಮುಖೇಶ್ ಕುಮಾರ್ ಅವರು ಗೆಲುವಿಗೆ ರೂವಾರಿ ಕೂಡ ಆದರೂ ನಾಲ್ಕನೇದವರು ಅಂತ ಕೂಡ ಹೇಳ್ಬೋದಾಗಿದೆ. ಐದನೇದಾಗಿ ಜೈಸ್ವಾಲ್ ಅಂತ ಆಟಗಾರ ನಮಗೆ ಭಾರತ ತಂಡಕ್ಕೆ ಸಖತ್ತಾದಂಥ ಸಿಕ್ಕಂತಾಗಿದೆ. ಯಾಕಂದ್ರೆ ಓಪನರ್ ಜೋಡಿಯಲ್ಲಿ ಅದ್ಭುತವಾದಂಥ ಪ್ರದರ್ಶನ ಕೊಟ್ಟಂಥ ಆಟಗಾರ. ಅಂದರೆ 3 ಪಂದ್ಯದಲ್ಲಿ 141 ರನ್ ಮಾಡ್ತಾರೆ. ಅವ್ರದ್ದು ಬೆಸ್ಟ್ ಅಂದರೆ ಕಳೆದ 10 ವಿಕೆಟ್ಗಳಿಂದ ಗೆಲ್ತಾರೆ ನಮ್ಮ ಭಾರತ ತಂಡದವರು. ಅಲ್ಲಿ 93 ರನ್ ಮಾಡ್ತಾರೆ 58 ರನ್ಗೆ, ಇದೊಂದು ಬೆಸ್ಟ್ ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ 70 ಎವರೇಜು 165 ಸ್ಟ್ರೈಕ್ ರೇಟ್ ಮುಖಾಂತರ ಬ್ಯಾಟಿಂಗ್ ಆಡ್ತಾರೆ. ಇವ್ರದ್ದು ಕೂಡ ಒಂದು 50 ಕೂಡ ಆ್ಯಡ್ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ.
ಹಾಗೆಯೇ ಅಭಿಷೇಕ್ ಶರ್ಮಾ ಇವರು ಕೂಡ ಆಲ್ರೌಂಡರು, ಸಖತ್ತಾದಂಥ ಒಂದು ಶತಕ ಬಂದಿದೆ ಇವ್ರ ಕಡೆಯಿಂದ. ಎರಡನೇ ಪಂದ್ಯದಲ್ಲಿ ಗೆಲುವಿಗೆ ರೂವಾರಿ ಕೂಡ ಆದರು. ಆಡಿದ್ದು 5 ಪಂದ್ಯ 124 ರನ್ ಮಾಡ್ತಾರೆ. ಇವ್ರದ್ದು 2 1 ವಿಕೆಟ್ ಕೂಡ ಪಡಿತಾರೆ. 174 ಸ್ಟ್ರೈಕ್ ರೇಟ್ ಮುಖಾಂತರ ಬ್ಯಾಟಿಂಗ್ ಆಡ್ತಾರೆ. ಬೆಸ್ಟ್ ಅಂದರೆ 100 ರನ್ ಬೆಸ್ಟ್ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿ 7 ಆಟಗಾರರಿಂದ ನಾವು ಗೆದ್ದೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಇಲ್ಲಿ ರಜಾ ಅವರು ಏನು ಹೇಳ್ತಾರೆ ಅಂದರೆ, ಇಲ್ಲಿ ಸೋತ ನಂತರ ಅಂದರೆ ಸೀರೀಸ್ ಸೋತ ನಂತರ ಸೀರೀಸ್ನಲ್ಲಿ ಅತಿ ಹೆಚ್ಚು ನಮಗೆ ಕಾಡಿದ್ದು ಯಾರಪ್ಪ ಅಂದರೆ ಶುಭ್ಮನ್ ಗಿಲ್ಲು, ಹಾಗೆಯೇ ಶಿವಮ್ ದುಬೆ ಮತ್ತು ಅಭಿಷೇಕ್ ಶರ್ಮಾ, ಮುಖೇಶ್ ಕುಮಾರು, ವಾಷಿಂಗ್ಟನ್ ಸುಂದರು, ಋತುರಾಜ್ ಗಾಯಕ್ವಾಡ್ ಇವರೆಲ್ಲ ಸಖತ್ತಾಗಿ ಆಟ ಆಡಿದ್ರು. ಕೊನೆಯಲ್ಲಿ ಸಂಜು ಸ್ಯಾಮ್ಸನ್ ಕೂಡ ನಮ್ಮ ತಂಡಕ್ಕೆ ಸೋಲಿಗೆ ಒಂದು ಕಾರಣರಾದರು. ಇವರಂತ ಒಂದು ಅದ್ಭುತವಾದಂಥ ಪ್ರದರ್ಶನ ಚಾಂಪಿಯನ್ ತಂಡವಾಗಿ ಚಾಂಪಿಯನ್ ತಂಡನೇ ಆಗ್ತಾ ಇದೆ. ಇವ್ರದ್ದು ನೋಡಿ ಕಲಿಬೇಕು ಎನ್ನುವ ಇಂಡೈರೆಕ್ಟ್ ಆಗಿ ಮಾತನಾಡಿದ್ದಾರೆ. ಮುಂದಿನ ಏನಾದರೂ ಯಾರ ಸೀರೀಸನ್ನು ಒಳ್ಳೆ ರೀತಿ ಪ್ರದರ್ಶನ ಕೊಟ್ಟು ಮತ್ತೆ ನಾವು ಮೇಲಕ್ಕೆ ಬರೋಕ್ಕೆ ಪ್ರಯತ್ನ ಮಾಡ್ತೀರಿ. ಇವತ್ತು ಸೋಲಕ್ಕೆ ಕಾರಣ ಅಂದರೆ ನಮ್ಮ ಬ್ಯಾಟರ್ಗಳು ಸಖತ್ತಾಗಿ ಆಟ ಆಡಿಲ್ಲ. 167 ಡಿಫೆಂಡ್ ಮಾಡಬೇಕಾಗಿತ್ತು, ಆದರೆ ಭಾರತ ವಿರುದ್ಧ ನಮಗೆ ಮಾಡೋಕ್ಕಾಗಿಲ್ಲ. ಹಾಗಾಗಿ ಸೋಲಿಗೆ ಕಾರಣ ಅಂದರೆ ನಮ್ಮ ಬ್ಯಾಟರ್ಸ್ಗಳು ಕಾರಣ ಅಂತ ಕೂಡ ಹೇಳ್ತಾರೆ. ಬಾಲಿಂಗ್ ವಿಭಾಗದಲ್ಲಿ ಚೆನ್ನಾಗಾಗಿತ್ತು, ಭಾರತ ಆಟಗಾರರನ್ನು ಕಟ್ಟಿ ಹಾಕಿದ್ದೀವಿ, ಆದರೆ ಬ್ಯಾಟಿಂಗ್ ವಿಭಾಗದಲ್ಲಿ ನಮಗೆ ಕಷ್ಟ ಆಯಿತು ಅಂತ ಕೂಡ ಈ ರೀತಿಯಾಗಿ ಹೇಳಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಸೋಲಿಗೆ ಕಾರಣ ಏನೆಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.